ಎಲ್ರಿಗೂ ನಮಸ್ಕಾರ. 26 ತಿಂಗಳ ನಂತರ JP ಭವನಕ್ಕೆ ನಮ್ಮ ಮನೆಗೆ ವಾಪಸ್ ಬಂದಿದ್ದೀನಿ. ಎಲ್ಲ ನಮ್ಮ ಅಭಿಮಾನಿಗಳು ಮತ್ತೆ ನಮ್ಮ ಕಾರ್ಯಕರ್ತರು ಅವರೆಲ್ಲರ ಬೆಂಬಲದೊಂದಿಗೆ ನಾನು ಮತ್ತೆ JP ಭವನಕ್ಕೆ ಕುಮಾರಣ್ಣರ ನಾಯಕತ್ವ ಮತ್ತೆ ಕುಮಾರಣ್ಣವರ ನೇತೃತ್ವದಲ್ಲಿ JDS ಪಕ್ಷನ ಬಲಗೊಳಿಸಬೇಕು, JDS ಪಕ್ಷನ ಕಟ್ಟಬೇಕು, ಪ್ರಾದೇಶಿಕ ಪಕ್ಷನ ಉಳಿಸ್ಬೇಕು, ಪ್ರಾದೇಶಿಕ ಪಕ್ಷನ ಬೆಳೆಸಿ ಈ ರಾಜ್ಯದಲ್ಲಿ 2028ಕ್ಕೆ ಕುಮಾರಣ್ಣವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ನಾವು ನೀವೆಲ್ಲ ಹಗಲಿರುಳು ದುಡಿದು ಪಕ್ಷ ಸಂಘಟನೆ ಮಾಡಿ ಕುಮಾರಣ್ಣವ್ರು ಹೇಳ್ದಂಗೆ ಹೆಗ್ಗಡದೇವನಕೋಟೆ ತಾಲೂಕು ರಾಜ್ಯದಲ್ಲಿ 2028ನೇ ಇಸ್ವಿಗೆ ಮೊದಲು ಅನೌನ್ಸ್ ಆಗಬೇಕು ಅಂತ ಕುಮಾರಣ್ಣವರು ಹೇಳಿದ್ದಾರೆ. ಅದು ನಿಮ್ಮ ನಮ್ಮೆಲ್ಲರ ಆಸೆ ಈಡೇರಲಿ, ನಿಮ್ಮೆಲ್ಲರ ಸಹಕಾರ ಆಶೀರ್ವಾದ ಇದೇ ರೀತಿ ಕುಮಾರಣ್ಣವ್ರ ಮೇಲೆ, ಪ್ರಾದೇಶಿಕ ಪಕ್ಷ ಜನತಾದಳದ ಮೇಲೆ, ನಮ್ಮ ಮೇಲೆ ಇರಲಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.